Hi friends, welcome back to my channel. Friends, ಇವತ್ತಿನ ನನ್ನ ವಿಡಿಯೋದ ಒಂದು ಕಾನ್ಸೆಪ್ಟ್ ಏನು ಗೊತ್ತಾ? ನಾನು ಒಂದು ಇವತ್ತು ಹೊಸ ರೀತಿಯ ಒಂದು ವಿಷಯವನ್ನು ತಂದಿದ್ದೀನಿ. ಬಹುಶಃ ನೀವು ಇದೆಲ್ಲ ಥಿಂಕ್ ಮಾಡಿರ್ತೀರ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ಮನುಷ್ಯನಲ್ಲಿ ಎರಡು ರೀತಿಯ ಒಂದು ಯೋಚನೆ ಮಾಡುವಂಥ ಒಂದು ಮನಸ್ಸಿರುತ್ತಂತೆ. ನಾನು ಈ ವಿಷಯದ ಬಗ್ಗೆನೇ ಈಗ ಹೇಳೋಣ ಅಂದ್ಕೊಂಡಿದ್ದೀನಿ, ಮನಸ್ಸು ಅಂದರೆ ಏನು ಅಂತ. ಈಗ ನಾವು ಸ್ಕೂಲಲ್ಲಿರುವಾಗ, ಚಿಕ್ಕವರಿರುವಾಗ ನಮಗೆ ಒಬ್ಬರು ಸರ್ ಹೇಳ್ತಿದ್ರು, ಒಂದು ಸ್ಟೋರಿ ಹೇಳ್ತಿದ್ರು. ಅಂದರೆ ನಮಗೆ ಎರಡು ಮನಸ್ಸಿರುತ್ತಂತೆ, ಒಂದು ಒಳ್ಳೆ ಮನಸ್ಸು, ಒಂದು ಕೆಟ್ಟದ ಮನಸ್ಸು ಅಂತ. ಒಳ್ಳೆ ಮನಸ್ಸು ಯಾವತ್ತೂ ಒಳ್ಳೆಯದನ್ನೇ ಹೇಳುತ್ತೆ, ನಮಗೆ ಒಳ್ಳೆ ದಾರಿಯನ್ನು ತೋರಿಸುತ್ತೆ. ಅದು ಹೇಗೆ ಅಂತ ಹೇಳ್ತೀನಿ ಬನ್ನಿ. ಈಗ ನೋಡಿ, ಒಂದು ಫಾರ್ ಎಕ್ಸಾಂಪಲ್ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ನಾವೀಗ ಏನೋ ಒಂದು ಮಾಡಬೇಕು ಒಳ್ಳೆ ಕೆಲಸ ಅಂತಂದರೆ, ನಾವೇನೋ ಒಂದು ಯೋಚನೆ ಮಾಡಿ ರಾತ್ರಿ ಮಲಗುವಾಗ ಯೋಚನೆ ಮಾಡಿ ಮಲಗಿರ್ತೀವಿ, ನಾಳೆ ಬೆಳಗ್ಗೆ ನನಗೆ ಬೇಗ ಏಳಬೇಕು, ನಾನು 5 ಗಂಟೆಯಿಂದ, ನಾನು ನಾಳೆಯಿಂದ ಮಾರ್ನಿಂಗ್ 5 o'clock ಎದ್ದೇ ಬಿಡ್ತೀನಿ, 5 ಗಂಟೆಗೆ ಎದ್ದು ನಾನು ಯೋಗ ಮಾಡ್ತೀನಿ ಅಥವಾ ವಾಕ್ ಮಾಡ್ತೀನಿ, ವಾಕಿಂಗ್ ಮಾಡ್ತೀನಿ, ಏನೋ ಒಂದು ನಾವು ಅದನ್ನು ಅಷ್ಟು ನಮ್ಮ ತಲೆಯಲ್ಲಿ ಫಿಕ್ಸ್ ಮಾಡ್ಕೊಂಡಿರ್ತೀವಿ ಅಂತ ಇಟ್ಕೊಳ್ಳಿ. ಅದು ಒಳ್ಳೆ ಮನಸ್ಸು ಯೋಚನೆ ಮಾಡುತ್ತೆ, ನಾವು ಒಳ್ಳೆ ರೀತಿಯಲ್ಲಿ ನಾನು ನಾಳೆ ಬೆಳಗ್ಗೆ 5 ಗಂಟೆಗೆ ಏಳಲೇಬೇಕು, ಎದ್ದು ವಾಕ್ ಮಾಡಲೇಬೇಕು, ಇಲ್ಲ ಯೋಗ ಮಾಡಲೇಬೇಕು ಅಂತ ನಾವು ಒಂದೇನೋ ಒಂದು ತಲೆಯಲ್ಲಿ ಯೋಚನೆ ಮಾಡಿರ್ತೀವಿ. ಅದು ಒಳ್ಳೆ ಮನಸ್ಸಂತೆ. ಇನ್ನು ಕೆಟ್ಟ ಮನಸ್ಸು ಏನಿರುತ್ತೆ ಗೊತ್ತಾ? ಕೆಟ್ಟ ಮನಸ್ಸು ಹೇಳುತ್ತೆ, ಇರಲಿ ಬಿಡು, ನಾಳೆ ಯಾಕೆ ಮಾಡೋದು, ನಾಡ್ದು ಮಾಡೋಣ, ನಾಡ್ದು 5 ಗಂಟೆಗೆ ಏಳೋಣ, ನಾಡ್ದು ಎದ್ರು ಸಾಕು, ಒಂದಿನ ಹೆಂಗಾದ್ರೂ ನಿದ್ದೆ ಮಾಡಿಬಿಡೋಣ, ಏನು ಒಂದಿನ ಬೇಗ ಏಳಲಿಲ್ಲ, ನಿದ್ದೆ ಚೆನ್ನಾಗಿ ಮಲಗಿದ್ವಿ ಅಂದರೆ ಏನಾಗಲ್ಲ, ಒಂದಿನದಲ್ಲಿ ಏನಾಗುತ್ತೆ, ನಾಳೆ ಎದ್ದು ಬಿಡೋಣ, ನಾಳೆ 6 ಗಂಟೆಗೆ ಎದ್ದು ಬಿಡ್ತೀನಿ ಅಥವಾ 5 ಗಂಟೆಗೆ ಎದ್ದು ಬಿಡ್ತೀನಿ, ಇವತ್ತು ಬೇಡ ಅಂತ ನಾವು ಆ ಟೈಮ್ನಲ್ಲಿ ಡಿಸೈಡ್ ಮಾಡ್ತೀವಿ. ಅಂದರೆ ರಾತ್ರಿ ಮಲಗುವಾಗ ನಾವು ನಾಳೆ ಬೆಳಗ್ಗೆ 5 ಗಂಟೆಗೆ ಏಳ್ತೀನಿ ಅಂತಲೇ ಡಿಸೈಡ್ ಮಾಡಿರ್ತೀವಿ. ಬೆಳಗ್ಗೆ ಎದ್ದ ಕೂಡಲೇ ನಿಮ್ಗೆ ಅಲ್ರಾಮ್ ಹೊಡ್ಕೊಳ್ಳುತ್ತೆ 5 ಗಂಟೆಗೆ. 5 ಗಂಟೆಗೆ ಹೊಡ್ಕೊಂಡಾಗ ಏನಾಗುತ್ತೆ ಅಂತಂದರೆ, ಇನ್ನೊಂದು ಮನಸ್ಸು ಹೇಳುತ್ತೆ, ನಿಮ್ಮದು ಒಳ್ಳೆ ಮನಸ್ಸು ಹೇಳುತ್ತೆ ಎದ್ಕೋಬೇಕು ಅಂತ, ನಿದ್ದೆಗಣ್ಣಲ್ಲಾದರೂ ಎದ್ಕೋತೀರಾ ನೀವು ಹೆಂಗೆಂಗೋ ಮಾಡಿ. ಕೆಟ್ಟ ಮನಸ್ಸು ಏನು ಹೇಳುತ್ತೆ, ಬೇಡ ಬಿಡು, ಇವತ್ತು ಒಂದಿನ ಮಲ್ಕೊಳ್ಳೋಣ ಪ್ಲೀಸ್, ಇವತ್ತು ಒಂದಿನ ಮಲ್ಕೊಬಿಡ್ತೀನಿ, ನಾಳೆ ಏಳ್ತೀನಿ ಅಂತ ಹೇಳುತ್ತೆ. ನಾಳೆ ಖಂಡಿತ ನಾನು 5 ಗಂಟೆಗೆ ಎದ್ದೇ ಬಿಡ್ತೀನಿ, ವಾಕ್ ಹೋಗೇ ಬಿಡ್ತೀನಿ, ಇಲ್ಲ ಯೋಗ ಸ್ಟಾರ್ಟ್ ಮಾಡೇ ಬಿಡ್ತೀನಿ ಅಂತ ಹೇಳುತ್ತೆ. ಇನ್ನೂ ಇಲ್ಲ ಅಂದರೆ ಏನು ಮಾಡುತ್ತೆ, 5 ನಿಮಿಷ ಮಲ್ಕೋತೀನಿ, 5 ನಿಮಿಷ ಮಲ್ಕೋತೀನಿ ಅಂತ ಆ ಕಡೆ ಅಲ್ರಾಮ್ ಬಡ್ಕೋತಾ ಇರುತ್ತೆ. ಅಲ್ರಾಮ್ ಬಡ್ಕೊಂಡಾಗ ಏನಾಗುತ್ತೆ, ನಾವು ಅದನ್ನು ಆಫ್ ಮಾಡ್ತೀವಿ, ಮತ್ತೊಂದು 10 ನಿಮಿಷ ಬಿಟ್ಟು ಎದ್ಕೊಳ್ಳೋಕ್ಕೆ ಅಂತ ಮತ್ತೆ ಅಲ್ರಾಮ್ ಇಟ್ಕೋತೀವಿ. ಮತ್ತೆ ಅದು 5:10 ಅಥವಾ 5:15ಕ್ಕೆ ಇಟ್ಕೋತೀವಿ, ಅದು 5:15ಕ್ಕೆ ಮತ್ತೆ ಬಡ್ಕೊಳ್ಳುತ್ತೆ. ಮತ್ತೆ ಇನ್ನೊಂದು 5 ನಿಮಿಷ ಮಲ್ಕೋತೀನಿ ಅಂತ ಮತ್ತೆ ನಾವು ಅದನ್ನು ಮತ್ತೆ ಹಾಗೆ ಆಫ್ ಮಾಡ್ತೀವಿ. ಮತ್ತೆ ಹೀಗೆ ಮಾಡ್ತಾ ಮಾಡ್ತಾ 5:30 6 ಗಂಟೆ ಆಯಿತು. ಅವತ್ತು ನಾವು ವಾಕಿಂಗಿಗೆ ಹೋಗೋದೇ ಇಲ್ಲ ಅಥವಾ ಯೋಗ ಮಾಡೋದೇ ಇಲ್ಲ, ಏನೂ ಮಾಡಲ್ಲ. ಅಂದರೆ ಟೋಟಲಿ ಯಾವ ಕೆಲಸನೂ ಮಾಡಲ್ಲ, ಆರಾಮಾಗಿ ಎದ್ದೇಳ್ತೀವಿ. ಅಂದರೆ ನಮ್ಮ ಕೆಟ್ಟ ಮನಸ್ಸು ಏನು ಹೇಳುತ್ತೆ, ಇಲ್ಲ ಇವತ್ತು ಒಂದಿನ ನಿದ್ದೆ ಮಾಡೋಣ, ಇಲ್ಲ ಒಂದು 10 ನಿಮಿಷ ಬಿಟ್ಟು ಎದ್ಕೊಳ್ಳೋಣ, ಈ ಥರ ನಮ್ಮ ತಲೆಯಲ್ಲಿ ಆ ಮನಸ್ಸು ನಮ್ಮನ್ನು ಆವರಿಸ್ಕೊಬಿಡುತ್ತೆ, ಕವರ್ ಮಾಡಿಬಿಟ್ಟಿರುತ್ತೆ. ಅಂದರೆ ನಾವು ನಮ್ಗೆ ಎಷ್ಟು ಅದು ನಮ್ಮನ್ನು ಮೈಯಲ್ಲಿ ಫುಲ್ಲು ನಮ್ಮ ತಲೆಯಲ್ಲೆಲ್ಲ ಅದೇ ಜಾಸ್ತಿ ನಮಗೆ ಕವರ್ ಮಾಡಿರುತ್ತಲ್ಲ, ಆವಾಗ ನಾವು ಅದಕ್ಕೆ ನಾವು ಅದರ ಅಂಡರಲ್ಲೇ ಹೋಗ್ಬಿಡ್ತೀವಿ, ಕೆಟ್ಟ ಮನಸ್ಸಿನ ಒಂದು ಅಂಡರಲ್ಲಿ ಹೋಗ್ಬಿಡ್ತೀವಿ. ಅಂದರೆ ಕೆಟ್ಟ ಮನಸ್ಸು ಹೇಳ್ದಂಗೆ ನಾವು ಕೇಳ್ಬಿಡ್ತೀವಿ. ಆದರೆ ನಾವು ಅದನ್ನು ಕೇಳದೆ ನಾವು ಒಳ್ಳೆಯ ಮನಸ್ಸಿನ ಮಾತನ್ನು ಕೇಳಿದ್ರೆ ಆವಾಗ ನಾವು ಸಡನ್ನಾಗಿ ಏನಿಲ್ಲ ಅಂದರೂ ನಾವು ಮಾಡಲೇಬೇಕು ಅಂತಂದಾಗ ಒಳ್ಳೆ ಮನಸ್ಸನ್ನು ಕೇಳಿದ್ರೆ ಖಂಡಿತ ಒಳ್ಳೆ ಮನಸ್ಸು ಇಂದ ನಾವು ಮತ್ತೆ ಅದನ್ನು ಒಳ್ಳೆ ಮನಸ್ಸನ್ನು ನಾವು ಕೇಳಬೇಕು. ಅದು ಒಳ್ಳೆ ನಮ್ಗೆ ಏನು ಅನಿಸುತ್ತೆ ಗೊತ್ತಾ, ಕ್ಷಣಿಕ ಸುಖ ನಮ್ಗೆ ಬೇಕಾಗಿರುತ್ತಲ್ವಾ, ನಾವೇನು ಮಾಡ್ತೀವಿ, ಕೆಟ್ಟ ಮನಸ್ಸನ್ನೇ ಕೇಳ್ತೀವಿ. ಇನ್ನೂ ಒಂದು ಉದಾಹರಣೆ ಹೇಳ್ತೀನಿ. ಈಗ ನಾವು ಬೆಳಗ್ಗೆ ಏಳೋದಾಯಿತು ಎಲ್ಲ, ಇಷ್ಟೇ ಅಲ್ಲ ಫ್ರೆಂಡ್ಸ್, ಈಗ ನಾವು ಬೆಳಗ್ಗೆ ಏಳೋದು, ಆಮೇಲೆ ನಾವು ನಾಳೆ ಏಳೋಣ ಅಥವಾ ಇನ್ನೊಂದು 10 ನಿಮಿಷ ಬಿಟ್ಟು ಏಳ್ತೀನಿ ಅನ್ನೋದು, ಅದು ನಮ್ಮ ಕೆಟ್ಟ ಮನಸ್ಸು ನಮ್ಮನ್ನು ಜಾಸ್ತಿ ಆವರಿಸ್ಕೊಂಡಿರುತ್ತೆ. ನಾವು ದ್ವಂದ್ವದಲ್ಲಿ ಬೀಳ್ತೀವಿ, ಅಥವಾ ಗೊಂದಲ, ದ್ವಂದ್ವ ಎರಡು ಒಂದೇ ಮಾತಿರ್ಬೋದು, ಅದರಲ್ಲಿ ಬಿದ್ದಿರ್ತೀವಿ. ನಾವು ಏಳಬೇಕು, ಏಳಬಾರ್ದು. ಅದು ಏನಾಗುತ್ತೆ ಅಂದರೆ ಕೆಟ್ಟ ಮನಸ್ಸು ನಮ್ಮನ್ನು ಜಾಸ್ತಿ ಎಳೆಯುತ್ತೆ. ಇಲ್ಲ ಇಲ್ಲ ಇವತ್ತು ಮಲ್ಕೋ, ಇವತ್ತೊಂದು ಸ್ವಲ್ಪ ಹೊತ್ತು ಮಲ್ಕೋ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋ, ಈ ಥರ ಕೆಟ್ಟ ಮನಸ್ಸು ನಮಗೆ ಜಾಸ್ತಿ ಪ್ರೇರಣೆ ಕೊಡುತ್ತೆ. ಆವಾಗ ನಾವು ಅದರ ಜಾಸ್ತಿ ಅದರ ಕಡೆನೇ ಎಳೆದು ಬಿಡ್ತೀವಿ, ಒಲ್ದು ಹೋಗಿ ಅದ್ರ ಕಡೆನೇ ಒಲ್ದು ಬಿಡ್ತೀವಲ್ಲ. ಆವಾಗ ಏನನ್ಸುತ್ತೆ, ನಮ್ದು ಅವತ್ತಿನ ದಿನ ಹೋಯ್ತು, ನಾವು ಅವತ್ತಿನ ದಿನ ಖಂಡಿತ ಏಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಮೊದಲೇ ಹೆಂಗೆ ಇಷ್ಟು ದಿನ ಹೆಂಗೆ ನಡೀತಿತ್ತು ಅವತ್ತು ಹಾಗೆ ನಡೆಯುತ್ತೆ. ನೆಕ್ಸ್ಟ್ ಡೇನು ಮತ್ತೆ ಹೀಗೆ ನಮ್ಮ ಕೆಟ್ಟ ಮನಸ್ಸು ನಮ್ಮನ್ನು ಮತ್ತೆ ಅದೇ ಥರ ಮಾಡುತ್ತೆ. ಕೆಟ್ಟ ಮನಸ್ಸು ಹೇಳ್ದಂಗೆ ನಾವು ಕೇಳ್ತೀವಿ. ನಮಗೇನು ಕೆಟ್ಟ ಮನಸ್ಸು ಜಾಸ್ತಿ ನಮ್ಮನ್ನು ಆವರಿಸ್ಕೊಂಡ್ರೆ ಇದೇ ಥರ ಆಗೋದು. ಆದರೆ ನಾವು ಜಾಸ್ತಿ ಅದಕ್ಕೆ ಅದರ ಇದನ್ನು ನಾವು ಅದರ ಹಿಡಿತದಲ್ಲಿ ಹೋಗಬಾರ್ದು. ನಾವು ಆದಷ್ಟು ನಮ್ಮ ಒಳ್ಳೆ ಮನಸ್ಸು ಏನು ಹೇಳುತ್ತಲ್ಲ, ನಮಗೆ ಯಾವುದು ಒಳ್ಳೆಯದು ಅದನ್ನು ಹಿಡ್ಕೊಂಡು ಹೋದರೆ ಖಂಡಿತ ನಾವು ಒಳ್ಳೆಯದಾಗಿ ಆಗುತ್ತೆ. ನಾವು ಎಷ್ಟೋ ಸರಿ ಅನ್ಕೋತೀವಿ, ನಾವು ಯಾರೇ ಆಗಲಿ ಒಂದಲ್ಲ ಒಂದು ಸರಿ ನಾವು ಹೊರಗಡೆ ಫುಡ್ ಏನಾದ್ರು ತಂದ್ಕೊಂಡು ತಿಂತೀವಿ, ಅದು ಇದು ಜಂಕ್ ಫುಡ್ಡು ಭಾಳ ತಿನ್ನಲ್ಲ ಅಂದರೂ ಒಮ್ಮೊಮ್ಮೆ ಆದರೂ ತಿಂತೀವಿ. ಆದರೆ ನಮ್ಗೆ ಆವಾಗ ಅನಿಸುತ್ತೆ, ಒಳ್ಳೆಯ ಮನಸ್ಸು ಏನಾದ್ರು ಹೇಳುತ್ತೆ, ಜಾಸ್ತಿ ತಿನ್ನಬಾರ್ದು, ಇವತ್ತೇ ಲಾಸ್ಟು ತಿಂದು ಬಿಟ್ಟುಬಿಡೋಣ, ಇನ್ನು ಜಾಸ್ತಿ ತಿನ್ನಬಾರ್ದು. ಅಥವಾ ನಾವು ಸ್ವೀಟ್ ಏನಾದರೂ ಜಾಸ್ತಿ ತಿಂತೀವ, ಅದಕ್ಕೂ ಆಯಿತು. ಯಾವುದೇ ಕರಿದ ಪದಾರ್ಥಗಳು, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ಯಾವುದೇ ಒಂದು ಮಾಡುವಾಗಾದ್ರೂ ಅಷ್ಟೇ ಒಳ್ಳೆ ಮನಸ್ಸು ಹೇಳುತ್ತೆ, ಜಾಸ್ತಿ ನಾವು ಇದನ್ನು ಮಾಡೋದು ಬೇಡ, ಇನ್ನು ಸ್ವಲ್ಪ ಕಡಿಮೆ ಮಾಡ್ತಾ ಬರೋಣ, ಅವಾಯ್ಡ್ ಮಾಡ್ತಾ ಬರೋಣ, ನಾವು ಸ್ವಲ್ಪ ನಮ್ಮ ಹೆಲ್ತಿನ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಇಡೋಣ ಅಂತ ನಾವು ಒಂದು ಒಳ್ಳೆ ಮನಸ್ಸು ಹೇಳುತ್ತೆ. ಆದರೆ ನಮ್ಮ ಹಿಡಿತದಲ್ಲಿ ಜಾಸ್ತಿ ನಾವು ಕೆಟ್ಟ ಮನಸ್ಸಿನ ಹಿಡಿತದಲ್ಲಿ ಇರ್ತೀವಿ. ಕೆಟ್ಟ ಮನಸ್ಸು ಹೇಳುತ್ತೆ, ಇವತ್ತು ಒಂದಿನ ತಿಂದ್ಬಿಡೋಣ ಬಿಡೋಣ, ಏನಾಗಲ್ಲ, ಒಂದಿನ ತಿಂದರೆ ಏನಾಗುತ್ತೆ, ಸ್ವಲ್ಪನೇ ತಿನ್ನೋಣ, ತುಂಬ ಜಾಸ್ತಿ ತಿನ್ನೋದು ಬೇಡ, ಸ್ವಲ್ಪನೇ ತಿನ್ನೋಣ, ಅಥವಾ ಒಂದಿನ ತಿನ್ನೋಣ, ನಾಳೆಯಿಂದ ನಾವು ಮತ್ತೆ ಎಲ್ಲ ಹೆಲ್ದಿ ಫುಡ್ಡನ್ನೇ ತಿನ್ನೋಣ, ಇವತ್ತು ನಾವು ಖಂಡಿತ ಇವತ್ತೇ ಲಾಸ್ಟ್ ಅಂತ ಅನ್ಕೋತೀವಿ. ಅಥವಾ ಹೀಗೆ ನಾವು ಎಲ್ಲೋ ಹೊರಗಡೆ ತಿನ್ನೋದು ಅಥವಾ ಮನೆಯಲ್ಲೇ ಮಾಡ್ಕೊಂಡು ಏನಾದರೂ ತಿನ್ನೋದು, ನಾವು ಮತ್ತೆ ನಾವು ಜಾಸ್ತಿ ಕೆಟ್ಟ ಮನಸ್ಸನ್ನೇ ಜಾಸ್ತಿ ಕೇಳ್ತೀವಿ. ಆದರೆ ನಾವು ಅದಕ್ಕಿಂತ ನಾವು ಕೆಟ್ಟ ಮನಸ್ಸನ್ನು ಇದ್ರ ಯಾವುದೇ ಒಂದು ಕೆಲಸ ಮಾಡುವಾಗಲೂ ಅಷ್ಟೇ, ನಮಗೆ ಒಳ್ಳೆ ಮನಸ್ಸಿಗಿಂತ ಕೆಟ್ಟ ಮನಸ್ಸು ನಮ್ಮನ್ನು ಜಾಸ್ತಿ ನಮ್ಮನ್ನು ಎಳೆಯುತ್ತೆ, ನಮ್ಗೆ ಅದೇ ಆಕರ್ಷಣೆ. ಆದ್ರೆ ಆದಷ್ಟು ನಾವು ಅದ್ರ ಮನಸ್ಸು ಅದನ್ನು ಕೇಳದೆ, ಅದರ ಅಂಡರಲ್ಲಿರದೆ, ಅದ್ರ ಹಿಡಿತದಲ್ಲಿರದೆ ನಾವು ಒಳ್ಳೆ ಮನಸ್ಸಿನ ಹಿಡಿತದಲ್ಲಿದ್ದರೆ ಖಂಡಿತ ನಾವು ಏನಾದರೂ ಒಂದು ಸಾಧಿಸ್ಬೋದು. ಸ್ವಲ್ಪ ಕಷ್ಟ ಆಗ್ಬೋದು ನಮ್ಗೆ, ಯಾವುದು ನಮ್ಗೆ ರೂಢಿ ಇರಲ್ಲ, ಅಭ್ಯಾಸ ಇರಲ್ವಲ್ಲ, ನಾವು ಮೊದಲಿಂದ ಯಾವ್ದು ಮಾಡ್ತಾ ಬಂದಿರ್ತೀವಿ, ಕೆಟ್ಟ ಮನಸ್ಸಿನ ಹಿಡಿತದಲ್ಲೇ ಇದ್ದಿರ್ತೀವಿ. ಆ ಒಳ್ಳೆ ಮನಸ್ಸು ಅದಕ್ಕೆ ಕಾಲಾವಕಾಶನೇ ಕೊಡಲ್ಲ ಕೆಟ್ಟ ಮನಸ್ಸು ಒಳ್ಳೆಯದಕ್ಕೆ. ಅಂದರೆ ನಾವು ನಮಗೆ ಕ್ಷಣಿಕ ಸುಖ ನಮಗೆ ಕೆಟ್ಟ ಮನಸ್ಸಿನಲ್ಲೇ ಇರುತ್ತೆ. ಯಾಕೆಂದರೆ ಈಗ ಯಾವಾಗಾದರೂ ನಾವು ಮಲ್ಕೋಬೇಕು ಅನಿಸುತ್ತಾ ಮಲ್ಕೋತೀವಿ, ಅದು ಕೆಟ್ಟ ಮನಸ್ಸು, ಏ ಇಲ್ಲ ಮಲ್ಕೋ ಏನಾಗಲ್ಲ ಅಂತ ಅದು ಹೇಳುತ್ತೆ. ಒಳ್ಳೆ ಮನಸ್ಸು ಇಲ್ಲ ಮಲ್ಕೋಬಾರ್ದು, ಈ ಟೈಮ್ನಲ್ಲಿ ಮಲಗಬಾರ್ದು, ಆ ಟೈಮ್ನಲ್ಲಿ ಮಲಗಬಾರ್ದು, ಆ ಕೆಲಸ ಇದೆ ಈ ಕೆಲಸ ಇದೆ, ನೂರಾರು ಕೆಲಸಗಳು ಕಣ್ಣಿಗೆ ಕಾಣಿಸುತ್ತೆ ನಮ್ಗೆ. ಆವಾಗ ನಮ್ಮ ಒಳ್ಳೆ ಮನಸ್ಸು ನಮ್ಮನ್ನು ಎಚ್ಚರಗೊಳಿಸ್ತಾನೆ ಇರುತ್ತೆ, ಎಚ್ಚರಿಕೆ ಕೊಡ್ತಾನೆ ಇರುತ್ತೆ, ಎಚ್ಚರಿಕೆ ಗಂಟೆ. ಆದರೆ ನಮಗೆ ಕೆಲವೊಂದು ಸರಿ ಕೆಟ್ಟ ಮನಸ್ಸಿನ ಇದರಲ್ಲಿ ನಾವು ಹೋಗಿರ್ತೀವಿ ಅಲ್ವಾ? ಇದು ಬಹಳ ಜನರಿಗೆ ಆಗ್ಬೋದು ಅಂದ್ಕೊಂಡಿದ್ದೀನಿ, ನನಗಂತೂ ಸುಮಾರು ಸರಿ ಆಗುತ್ತೆ. ಆದಷ್ಟು ನಾನು ಒಳ್ಳೆ ಮನಸ್ಸಿನ ದಾರಿಯಲ್ಲಿ ಹೋಗಬೇಕು ಅಂದ್ಕೊಂಡ್ರು ಸ್ವಲ್ಪ ಕೆಲವೊಂದು ಸರಿ ನಾವು ಕೆಟ್ಟ ಮನಸ್ಸಿನ ಜೊತೆನೇ ನಾವು ಹೋಗ್ಬಿಡ್ತೀವಿ, ಅದೇ ನಮಗೆ ಇಷ್ಟ ಆಗ್ಬಿಡುತ್ತೆ. ಆಮೇಲೆ ನಮ್ಗೆ ಅದೆಲ್ಲ ಕೆಲಸ ಆಗಿ ನಾವು ಕೆಟ್ಟ ಮನಸ್ಸಿನ ದಾರಿಯಲ್ಲಿ ಹೋದ್ಮೇಲೆ ಅನ್ಸುತ್ತೆ, ಅಯ್ಯೋ ನಾನು ಇವತ್ತು ಹಾಗೆ ಮಾಡಬಾರ್ದಿತ್ತು, ಥೂ ಸುಮ್ಮನೆ ಒಂದಿನ ವೇಸ್ಟ್ ಮಾಡಿದ್ನಲ್ಲ ಅಂತ. ಆಮೇಲೆ ಎಲ್ಲ ಕೆಲಸ ಹೋಗಿ ಮುಗಿದ್ಮೇಲೆ, ಕೆಲಸ ಎಲ್ಲ ಆದಮೇಲೆ ಮಾಡಿ ಚಿಂತೆ ಮಾಡಿ ಏನು ಪ್ರಯೋಜನ, ಆಗಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು. ಆಮೇಲೆ ನಮಗೆ ಅದು ಆಲ್ರೆಡಿ ಆಗೋಗಿರುತ್ತೆ ಏನೋ ಒಂದು ಕೆಲಸ ನಾವು ಕೆಟ್ಟದ್ದು, ಅಯ್ಯೋ ಇವ ಮಾಡಿಬಿಟ್ವಿ, ಅದನ್ನು ಅಲ್ಲಿ ತಿಂದುಬಿಟ್ವಿ, ಅಲ್ಲಿ ಹೋಗ್ಬಿಟ್ವಿ, ಅದು ಮಾಡಬಾರ್ದಿತ್ತು ಇದು ಮಾಡಬಾರ್ದಿತ್ತು ಅಂತ ಮಾಡಿದ್ಮೇಲೆ ಏನು, ಅದು ಕೆಟ್ಟ ಮನಸ್ಸಿನ ಹಿಡಿತದಲ್ಲಿ ನಾವು ಜಾಸ್ತಿ ಇದ್ದಾಗ ಹೀಗಾಗುತ್ತೆ. ನಮಗೆ ಸರು ಟೀಚರ್ ಹೇಳಿದ ನನಗೆ ಇನ್ನೂ ಎಷ್ಟು ನೆನಪಿದೆ, ನಾನು ಸಣ್ಣಿರುವಾಗ ಸ್ಕೂಲಲ್ಲಿ ಕಲಿಸಿದ್ದು, ಮಕ್ಕಳೇ ಎರಡು ಮನಸ್ಸಿರುತ್ತೆ ನಮ್ಮದು, ಸುಪ್ತ ಮನಸ್ಸು ಅಂದರೆ ಒಂದು ಒಳ್ಳೆ ಮನಸ್ಸಿರುತ್ತೆ, ಒಂದು ಕೆಟ್ಟ ಮನಸ್ಸಿರುತ್ತೆ. ನೀವು ಒಳ್ಳೆ ಮನಸ್ಸಿನ ದಾರಿಯಲ್ಲಿ ಹೋದರೆ ನಿಮ್ಗೆ ಒಳ್ಳೆಯದಾಗುತ್ತೆ. ನೀವು ಅದನ್ನು ಒಳ್ಳೆಯದನ್ನು ಯಾವುದು ಮನಸ್ಸು ಬಯಸುತ್ತಲ್ಲ ಆ ದಾರಿಯಲ್ಲಿ ಹೋಗಿ. ನೀವು ಕೆಟ್ಟ ಮನಸ್ಸು ನಿಮ್ಮನ್ನು ಲೇಜಿ ಅಂದರೆ ಏನು, ಆಲಸ್ಯವನ್ನು ಮಾಡುತ್ತೆ. ನೀವು ಕೆಟ್ಟ ಮನಸ್ಸು ಯಾವತ್ತೂ ನಿಮಗೆ ಇರಲಿ ಬಿಡು, ಹೋಗಲಿ, ಆರಾಮಾಗಿ ಮಾಡಿದ್ರಾಯ್ತು ಅಥವಾ ನಾಳೆ ಮಾಡೋಣ, ಈ ಥರ ನಿಮ್ಮನ್ನು ಎಳೆಯುತ್ತೆ. ಅದನ್ನು ಬಿಟ್ಟು ನೀವು ಒಳ್ಳೆ ಮನಸ್ಸಿನ ಜೊತೆಗೆ ಹೋಗಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ನಮ್ಮ ಸರ್ ಎಷ್ಟು ಹೇಳ್ಕೊಟ್ಟಿದ್ದು ನನಗೆ ಇನ್ನೂ ತನಕ ಅದು ನೆನಪು ಬರುತ್ತೆ, ಯಾವಾಗಲೂ ಅದು ನೆನಪು ಬರುತ್ತೆ. ಎಷ್ಟೋ ಒಂದು ಅವ್ರ ಮಾತನ್ನು ನಾವು ಕಾರ್ಯಗತನಗೊಳಿಸ್ತೀವಿ, ಕೆಲವೊಂದು ಸರಿ ಅದು ಆಗಲ್ಲ. ಆದಷ್ಟು ಒಳ್ಳೆ ಮನಸ್ಸು ಹೇಳಿದ್ದು ದಾರಿಲಿ ನಡಿಬೇಕು ಅಂತ ನನಗನ್ಸುತ್ತೆ. ನಾನು ಆದಷ್ಟು ಅದರ ಟ್ರೈನೂ ಮಾಡ್ತೀನಿ. ಕೆಲವೊಂದು ಸಕ್ಸಸ್ಸು ಆಗುತ್ತೆ, ಕೆಲವೊಂದು ಅರ್ಧದಲ್ಲೇ ನಿಂತು ಹೋಗಿರುತ್ತೆ. ನಮಗೆ ಏನಾದರೂ ತಿನ್ನಬೇಕು ಅಂದರೆ ನಾವು ಹೊರಗಡೆಯಿಂದ ತಿನ್ನಬಾರ್ದು ಅಂತ ಅನ್ಕೋತೀವಿ, ತರಬಾರ್ದು ಅಂತ. ಎಲ್ಲೋ ಅಪರೂಪಕ್ಕೆ ಒಮ್ಮೊಮ್ಮೆ ಆದರೂ ತಂದು ಬಿಡೋಣ ಅಂತ ಅನಿಸುತ್ತೆ. ಅದು ಕೆಟ್ಟ ಮನಸ್ಸು ಕೆಲವೊಂದು ಸರಿ ನಮ್ಮ ಫುಲ್ ನಮ್ಮ ಮೈಯಲ್ಲಿ ಆವರಿಸ್ಕೊಂಡಿರುತ್ತಲ್ವ, ನಮ್ಮ ಬ್ರೈನ್, ನಮ್ಮ ಫುಲ್ ಇದಕ್ಕೆಲ್ಲ ತಲೆಗೆಲ್ಲ ಅದೇ ಕೆಟ್ಟ ಮನಸ್ಸು ನಮ್ಮನ್ನು ಆವರಿಸ್ಕೊಂಡಿದ್ರೆ ಹಿಂಗೆ ಆಗೋದು. ಒಳ್ಳೆ ಮನಸ್ಸು ನಮ್ಮನ್ನು ಆದಷ್ಟು ಆವರಿಸ್ಕೊಳ್ಳುವಂಗೆ ನಾವು ಒಳ್ಳೆ ಮನಸ್ಸಿನ ಮಾತಲ್ಲಿ ಹೋದರೆ ನಮ್ಗೆ ಖಂಡಿತ ಕೆಟ್ಟ ಮನಸ್ಸು ನಮ್ಮನ್ನು ಆದಷ್ಟು ಕಂಟ್ರೋಲಿಂದ ಹೊರಗೆ ತರುತ್ತೆ. ಯಾಕೆಂದರೆ ನಾವು ಅದ್ರ ಮನಸ್ಸು ಕೇಳಲೇಬಾರ್ದು. ಅದು ಎಷ್ಟು ನಮ್ಮನ್ನು ಕೆಟ್ಟ ದಾರಿಗೆ ಎಳೆಯಕ್ಕೆ ನೋಡು, ಅದು ನಮ್ಮದೇ ಶರೀರ, ನಮ್ಮದೇ ಮನಸ್ಸು ಅಲ್ವಾ. ನಾವು ಅದಕ್ಕೆ ಅಡಿಕ್ಟ್ ಆಗಬಾರ್ದು ಕೆಟ್ಟ ಮನಸ್ಸಿಗೆ. ನಾವು ಒಳ್ಳೆ ಮನಸ್ಸನ್ನು ಜಾಸ್ತಿ ಫಾಲೋ ಮಾಡಿದರೆ ಅವು ಕೆಟ್ಟ ಮನಸ್ಸು ತಾನಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಇದಾಗಿತ್ತು ಇವತ್ತಿನ. ನಿಮ್ಗೆ ಹೇಗೆ ಅನ್ನಿಸ್ತು ಗೊತ್ತಿಲ್ಲ, ನಾನು ಏನೇನು ಹೇಳಿದೆ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಇದು ಎಲ್ಲರ ಜೊತೆನೂ ಆಗುತ್ತೆ ಅಂದ್ಕೊಂಡಿದ್ದೀನಿ. ಕೆಟ್ಟ ಮನಸ್ಸು ಒಳ್ಳೆ ಮನಸ್ಸು ಎರಡೂ ಇರುತ್ತೆ. ಎರಡೂ ಒಂದು ತಕ್ಕಡಿಯ ಒಂದು ತಕ್ಕಡಿ, ಅದು ಇದು ಒಂದ್ಸರಿ ಇದು ಒಂದ್ಸರಿ ಮೇಲೆ ಬರುತ್ತೆ. ತಕ್ಕಡಿಯ ಎರಡು ತಟ್ಟೆಗಳಲ್ವ ಅವು, ಹಾಗೆ ನಮ್ಮ ಮನಸ್ಸು ಹಾಗೆ. ಹಾಗೆ ನಾವು ಒಳ್ಳೆ ಮನಸ್ಸಿನ ದಾರಿಯಲ್ಲಿ ಹೋದರೆ ಒಳ್ಳೆಯದೇ ಆಗುತ್ತೆ ಖಂಡಿತ. ಫ್ರೆಂಡ್ಸ್, ಇದನ್ನೇ ಇವತ್ತು ನಾನು ಹೇಳ್ತಾ ಇದ್ದಿದ್ದು. ಹೆಂಗೆ ಅನ್ನಿಸ್ತು ಅಂತ ಗೊತ್ತಿಲ್ಲ, ನನಗೆ ಮನಸ್ಸಿಗೆ ಬಂದಿದ್ದು ಹೇಳಿದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಬೋರ್ ಮಾಡಿದ್ದೀನಿ ಅಂತ ಬೋರ್ ಮಾಡಿದರೆ ಪ್ಲೀಸ್ ಸಾರಿ. ಆದರೆ ಫುಲ್ ವೀಡಿಯೋನ ನೋಡಿ, ಅರ್ಧ ವೀಡಿಯೋ ನೋಡಬೇಡಿ, ಯಾಕೆಂದರೆ ಸ್ಕಿಪ್ ಮಾಡಬೇಡಿ, ಅರ್ಥನೂ ಆಗಲ್ಲ, ನಮ್ಮ ವೀಡಿಯೋ ಕ್ವಾಲಿಟಿನೂ ಹೋಗುತ್ತೆ ಅದು ಅಂತ ಹೇಳ್ತೀನಿ. ಆಮೇಲೆ ಫಸ್ಟ್ ಟೈಮ್ ಬಂದರೆ ಮತ್ತೊಂದು ಸರಿ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. Thank you friends, ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತೀನಿ. Thank you, bye bye.